ಕೂಷ್ಮಾಂಡ ದೇವಿ ಇತಿಹಾಸ ಮತ್ತು ಜನನ. ಕುಷ್ಮಾಂಡ ದೇವಿ ನವದುರ್ಗೆಯ ನಾಲ್ಕನೇ ಅವತಾರ. ನಾಮದ ಅರ್ಥ ಮೂರು ಪದಗಳಿಂದ ಬರುತ್ತದೆ. ಕು ಅರ್ಥ ಸ್ವಲ್ಪ, ಉಷ್ಮಾ ಅರ್ಥ ಉಷ್ಣತೆ ಅಥವಾ ಶಕ್ತಿ ಮತ್ತು ಆಂಡ ಅರ್ಥ ಮೊಟ್ಟೆ. ಈ ದೇವಿಯು ತನ್ನ ಮಧುರ ನಗುವಿನಿಂದ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದೇವಿ ಎಂದು ನಂಬಲಾಗುತ್ತದೆ. ಸೃಷ್ಟಿಯ ಆರಂಭದಲ್ಲಿ ಅಂಧಕಾರದಲ್ಲಿ ಎಲ್ಲೆಡೆ ಪೂರ್ಣತೆಯಿಲ್ಲದ ಘಟ್ಟದಲ್ಲಿ ಅವಳ ಈಶ್ವರ್ಯಮಯ ನಗುವಿನಿಂದ ಜಗತ್ತು ಸೃಷ್ಟಿಯಾಯಿತು. ಉಷ್ಣತೆಯ ಶಕ್ತಿಯ ಪ್ರತೀಕ ಕುಷ್ಮಾಂಡ ದೇವಿ ತನ್ನ ಎಂಟು ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ತಾವರೆಯ ಹೂವ, ಚಕ್ರ, ಗದೆ, ಜಪಮಾಲೆ ಇತ್ಯಾದಿ ಧರಿಸುತ್ತಾಳೆ. ಅವಳ ದೈಹಿಕ ತೇಜೋಮಯ ರೂಪ ಸೂರ್ಯನಂತೆಯೇ ಪ್ರಕಾಶಮಾನವಾಗಿದೆ ಮತ್ತು ಸೇವಕರು ಅವಳನ್ನು ಸಿಂಹವಾಹಿನಿಯಾಗಿ ಕಲ್ಪಿಸುತ್ತಾರೆ. ಮದುವೆ ಮತ್ತು ವಧೆ. ಪುರಾಣ ದೀಕ್ಷೆಯಲ್ಲಿ ಕುಷ್ಮಾಂಡ ದೇವಿಯ ವೈವಾಹಿಕ ಕತೆ ಸ್ಪಷ್ಟವಾಗಿ ಉಲ್ಲೇಖವಿಲ್ಲ. ಆದರೆ ದುರ್ಗಾದೇವಿಯ ವಿವಿಧ ಅವತಾರಗಳಲ್ಲಿ ಅವಳು ಪರಮಪಿತೃ ಶಿವನ ಸಹಧರ್ಮಿಣಿ ಪಾರ್ವತಿಯ ರೂಪದಲ್ಲಿ ಗಣೇಶ, ಕಾರ್ತಿಕ ಮತ್ತು ಭವಾನಿಯ ತಾಯಿ ಎಂಬ ಕತೆಗಳು ಪ್ರಸಿದ್ಧ. ಕುಷ್ಮಾಂಡ ದೇವಿಯು ಶಕ್ತಿಯ ಅವತಾರವಾಗಿದ್ದರಿಂದ ರಾಕ್ಷಸವಧೆಯಲ್ಲಿ ಹೆಚ್ಚಾಗಿ ತೋರುತ್ತಾಳೆ. ಆದರೆ ವಿಶೇಷವಾಗಿ ಕುಷ್ಮಾಂಡ ದೇವಿಯ ಹೆಸರು ಅಥವಾ ಅವತಾರದಲ್ಲಿ ಆ ಪುರಾಣ ಕತೆಗಳು ಸೀಮಿತವಾಗಿವೆ. ರಾಕ್ಷಸವಧೆ ಮತ್ತು ಪುರಾಣ ಕತೆಗಳು. ಕುಷ್ಮಾಂಡ ದೇವಿಯು ಮಹಿಷಾಸುರ ಮತ್ತು ಇತರ ದುಷ್ಟರ ಪರಿಹಾರಕ್ಕೆ ಕಾಲ್ತಿರುವ ಶಕ್ತಿ ರೂಪ. ನವರಾತ್ರಿ ದಿವಸಗಳಲ್ಲಿ ನಾಲ್ಕನೇ ದಿನದ ಪೂಜೆ ಅವಳಿಗೆ ಸಮರ್ಪಿತವಾಗಿದೆ. ಪುರಾಣಗಳಲ್ಲಿ ಕುಷ್ಮಾಂಡ ದೇವಿ ತನ್ನ ಶಕ್ತಿಶಾಲಿ ನಗುವಿನಿಂದ ಸೃಷ್ಟಿಯನ್ನು, ದುಷ್ಟರನ್ನು ನಾಶ ಮಾಡುವುದನ್ನು ಸೂಚಿಸುವ ಮೂಲಕ ಪ್ರಸಿದ್ಧಿ ಪಡೆದಿದ್ದಾಳೆ. ಅವಳು ತನ್ನ ಬಲದೊಂದಿಗೆ ಸಕಲ ಸೃಷ್ಟಿಯನ್ನು ಸ್ಥಾಪಿಸಿ ಪಾಪದ ವಿರುದ್ಧ ಯುದ್ಧ ನಡೆಸಿ ಜಯ ಸಾಧಿಸುತ್ತಾಳೆ ಎಂದು ವರ್ಣಿಸಲಾಗಿದೆ. ಪೂಜೆ ಮಾಡುವ ವಿಧಾನ. ನವರಾತ್ರಿಯ ನಾಲ್ಕನೇ ದಿನ ಕುಷ್ಮಾಂಡ ದೇವಿಗೆ ಪೂಜೆ ಮಾಡಲಾಗುತ್ತದೆ. ದೇವಿಯ ಪ್ರತಿಮೆಯನ್ನು ಕೆಂಪು ಬಣ್ಣದ ಹೂಗಳು, ವಿಶೇಷವಾಗಿ ತಾವರೆಯ ಹೂವುಗಳಿಂದ ಅಲಂಕರಿಸಿ ಅಷ್ಟೋಪಚಾರ ಪೂಜೆ, ಷೋಡಶೋಪಚಾರ ಸಲ್ಲಿಸಲಾಗುತ್ತದೆ. ಪೂಜೆಯಲ್ಲಿ ದೇವಿಗೆ ಕುಂಬಳಕಾಯಿ ಅಥವಾ ಬೂದುಕುಂಬಳಕಾಯಿ, ಸೊಪ್ಪಿನ ಒಂದು ವಿಧ ನೈವೇದ್ಯ ಮಾಡಲಾಗುತ್ತದೆ. ದೇವಿಯ ಪೂಜೆ ಸಂದರ್ಭದಲ್ಲಿ ಓಂ ಕುಷ್ಮಾಂಡಾಯ ನಮಃ ಮತ್ತು ಇತರ ಮಂತ್ರಗಳನ್ನು ಜಪಿಸುತ್ತಾರೆ. ಸ್ತೋತ್ರ ಮತ್ತು ಅವಳ ಕತೆಗಳನ್ನು ಹೇಳಿದರೆ ಅಥವಾ ಓದಿದರೆ ಹೆಚ್ಚಿನ ಫಲ ಸಿಗುತ್ತದೆ. ಪೂಜೆ ನಂತರ ಭಕ್ತರು ಆ ಹೂಗಳು ಮತ್ತು ನೈವೇದ್ಯ ವಿತರಿಸುತ್ತಾರೆ. ಪೂಜೆಯಿಂದ ಆಗುವ ಲಾಭಗಳು: ಆರೋಗ್ಯ ಸುಧಾರಣೆ, ದೀರ್ಘಾಯುಷ್ಯ ಮತ್ತು ಶಕ್ತಿಯ ವೃದ್ಧಿ. ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಸೃಷ್ಟಿಶೀಲ ಚೈತನ್ಯ. ಅಜ್ಞಾನ ಕಷ್ಟಗಳು ದೂರವಾಗುವುದು. ಜ್ಞಾನ ಮತ್ತು ಮನೋಶಾಂತಿ ಸೆಕಾಗುವುದು. ಸೂರ್ಯಗ್ರಹಣದಿಂದಾಗುವ ಕೆಡುಕ ಮತ್ತು ಸೂರ್ಯನ ದುಷ್ಪ್ರಭಾವದಿಂದ ರಕ್ಷಣೆ. ಯೌಗಿಕವಾಗಿ ಎಲ್ಲಾ ವಿಧಿಯ ಸಿದ್ಧಿಗಳನ್ನು ಪಡೆಯಲು ಸಹಾಯ. ಕುಷ್ಮಾಂಡ ದೇವಿಯ ಆರಾಧನೆ ಶ್ರೇಷ್ಠವಾದ ನವರಾತ್ರಿ ಹಬ್ಬದ ನಾಲ್ಕನೇ ದಿನದ ವಿಶೇಷ ಪೂಜೆಯಾಗಿದೆ. ಅವಳನ್ನು ಪೂಜಿಸುವುದರಿಂದ ಜ್ಞಾನ, ತೀವ್ರ ಶಕ್ತಿ ಮತ್ತು ಸೌರಭವನ್ನು ಅನುಭವಿಸಲು ಸಹಾಯ ಮಾಡುತ್ತದೆ.